ರಾಮಾಚಾರಿ ಬೇಸರದಿಂದ ಒಬ್ರು ಹೋಗ್ಬಿಟ್ರು ಅಂತ ಹೇಳ್ತಾನೆ. ಅದು ಕೃಷ್ಣನೇ ಅಂತ ಪಾಪ ಚಾರುಗೆ ಹೇಳೋದೇ ಇಲ್ಲ. ಚಾರು ಕಂಪ್ಲೀಟ್ ಆಗಿ ಕನ್ಫ್ಯೂಸ್ ಆಗಿದ್ದಾಳೆ. ಅದೇ ರೀತಿ ಒಂದು ವಿಚಾರವನ್ನ ಅಜ್ಜಿ ಹತ್ರ ಕೂಡ ಹೇಳ್ತಾ ಇರ್ತಾರೆ. ಈಗ ರಾಮಾಚಾರಿ ಬೇರೆ ಯಾರ್ದೋ ಒಂದು ವಿಚಾರಕ್ಕೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದಾನೆ, ಬೇರೆಯವ್ರ ಮನೇಲಿ ಸಾವಾಗಿದೆ, ಸೊ ನಮ್ಮ ಮನೇಲಿ ಅಲ್ವಲ್ಲ, ಯಾಕೆ ಈ ರೀತಿ ಎಲ್ಲ ಬೇಸರ ಆಗಿದ್ದಾನೆ ರಾಮಾಚಾರಿ ಹಾಗೆ ಹೀಗೆ ಅಂತೆಲ್ಲ ಅಜ್ಜಿ ಹತ್ರ ಹೋಗಿ ಹೇಳಿದಂತ ಟೈಮಲ್ಲಿ ರಾಮಾಚಾರಿ ಯಾವಾಗ್ಲೂ ಹಾಗೇನೆ ತುಂಬಾನೇ ನೊಂದ್ಕೊಂಡ್ಬಿಡ್ತಾನೆ. ಮೃದು ಸ್ವಭಾವ ಅವನು, ಯಾರಿಗೇನಾದ್ರೂ ತೊಂದರೆ ಆದ್ರೆ ಆತ ಸಹಿಸೋದಿಲ್ಲ ಅನ್ನುವಂತ ಮಾತನ್ನ ಅಜ್ಜಿ ಕೂಡ ತಿಳಿಸ್ತಾ ಇರ್ತಾರೆ. ಆದ್ರೆ ಪಾಪ ಯಾರಿಗೂ ಕೂಡ ಗೊತ್ತಿಲ್ಲ ಕೃಷ್ಣನಿಗೆನೆ ತೊಂದರೆ ಆಗಿರೋದು, ಕೃಷ್ಣನ ಎಲ್ಲರನ್ನೂ ಕೂಡ ಬಿಟ್ಟೋಗಿರೋದು ಅಂತ. ರಾಮಾಚಾರ್ಯ ಒಂದು ಮನಸ್ಸಿನಲ್ಲಿ ತುಂಬಾನೇ ಕಾಡುತ್ತಿದೆ. ಇನ್ನ ಸಹ ಯಾರಿಗೂ ಒಂದು ವಿಚಾರವನ್ನ ತಿಳಿಸೇ ಇಲ್ಲ ರಾಮಾಚಾರಿ. ಮನಸ್ಸಿನ ಒಳಗಡೆನೆ ಇಟ್ಕೊಂಡು ಕೊರಗುತ್ತಿದ್ದಾನೆ ರಾಮಾಚಾರಿ, ಕಣ್ಣೀರ್ ಹಾಕ್ತಿದ್ದಾನೆ. ಮನೆಗೆ ಬರ್ತಾನೆ, ಒಂದು ಘಟನೆಯನ್ನ ನೋಡಿ ಆತ ಕಣ್ಣು ಮುಚ್ಚಿದ್ರು ಅದೇ ಕಣ್ಮುಂದೆ ಕೂಡ ಬರುತ್ತಿದೆ. ಎಲ್ಲವೂ ಕೂಡ ಮುಗ್ದೆ ಹೋಯ್ತು, ಅಂತ್ಯ ಸಂಸ್ಕಾರ ಮಾಡ್ಬೇಕು ಇವಾಗ, ಅದು ಕೂಡ ಆಗೋಯ್ತು, ಇನ್ನೇನಿದ್ರು ತಿಥಿ ಮಾಡ್ಬೇಕು ಅಷ್ಟೇನೆ. ನೋಡ್ಬೇಕಿದೆ ಈಗ್ಲಾದ್ರೂ ಸತ್ಯ ಮನೆಯವ್ರಿಗೆ ತಿಳಿಸ್ತಾನ, ಗೊತ್ತಾಗುತ್ತಾ ಅದಾಗೆ ಏನು ಅಂತ. ರಾಮಾಚಾರ್ಯ ಅಂತ ಕಂಪ್ಲೀಟ್ ಆಗಿ ಮೌನವಾಗಿದ್ದಾನೆ, ಕಣ್ಣೀರ್ ಹಾಕ್ತಿದ್ದಾನೆ. ಇದರಿಂದಾಗಿ ಚಾರುಗೆ ತುಂಬಾನೇ ಆತಂಕವಾಗುತ್ತಿದೆ. ಯಾಕೆ ರಾಮಾಚಾರ್ಯ ಈ ರೀತಿ ಬದಲಾಗ್ಬಿಟ್ಟ, ಏನಕ್ಕೆ ಈ ರೀತಿ ಆಡ್ತಿದ್ದಾನೆ, ಬೇರೆಯವ್ರ ಮನೇಲಿ ಆಗಿದೆ, ಇವನು ಯಾಕೆ ಈ ರೀತಿ ಏನೋ ಆಗಿದೆ ಅನಿಸ್ತಾ ಇದೆ, ನನ್ಗೆ ಯಾಕೋ ಡೌಟ್ ಹೊಡಿತಾ ಇದೆ ಇವನ ಒಂದು ವರ್ತನೆಯನ್ನ ನೋಡಿ ಅಂತ ಈಗ ಚಾರುಗೂ ಕೂಡ ಸ್ವಲ್ಪ ಡೌಟ್ ಬರ್ತಿದೆ. ಆದ್ರೆ ಇನ್ನ ಒಂದು ವಿಚಾರ ಕ್ಲಾರಿಟಿ ಏನೂ ಕೂಡ ಸಿಕ್ಕಿಲ್ಲ. ಕಾದ್ ನೋಡ್ಬೇಕು ಯಾವಾಗ ಕ್ಲಾರಿಟಿ ಸಿಗುತ್ತೆ, ಯಾವಾಗ ಇದ್ರ ಬಗ್ಗೆ ಒಂದು ವಿಚಾರವನ್ನ ರಾಮಾಚಾರ್ಯ ತಿಳಿಸ್ತಾನೆ ಅಂತ.